ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಜೀವಕ್ರಿಯೆಗಳು ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯ ಪ್ರಶ್ನೆಗಳನ್ನು, ಅಂದರೆ ಪಾಸಿಂಗ್ ಪ್ಯಾಕೇಜನ್ನು ಈ ಒಂದು ವಿಡಿಯೋದಲ್ಲಿ ಏನದಂತರ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಒಂದು ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಎಂದರೇನು? ದ್ಯುತಿ ಸಂಶ್ಲೇಷಣೆ ಅಂತಂದ್ರೆ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ತೆಗೆದುಕೊಂಡು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ನ ಸಹಾಯದಿಂದ ಆಹಾರವನ್ನು ತಯಾರಿಸುವ ಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಸಸ್ಯಗಳು ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡು ಮತ್ತು ನೀರು, ಸೌರ ಬೆಳಕು ಮತ್ತು ಕ್ಲೋರೋಫಿಲ್ನ ಉಪಸ್ಥಿತಿಯಲ್ಲಿ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಒಂದು ಕ್ರಿಯೆಗೆ ಅದಕ್ಕೆ ನಾವೇನದ ಅಂತಾರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಎರಡನೇದು, ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಬರೆಯಿರಿ. ಇದು ಬಹಳಷ್ಟು ಪ್ರಶ್ನೆಗಳಲ್ಲಿ ಅಂದ್ರೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಆದ್ದರಿಂದ ಇದನ್ನು ಹೆಚ್ಚಾಗಿ ಏನದ ಅಂತಾರೆ ನೋಡ್ಕೊಳ್ಬೇಕು. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳು. ಮೊದಲನೇದು, ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರಿಕೆ. ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಬದಲಾಗುವುದು ಹಾಗೂ ನೀರಿನ ಅಣು ವಿಭಜಿಸಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಬದಲಾಗುವುದು. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಇಷ್ಟೇನದ ಅಂತಾರೆ ಬರಿಬೇಕು. ಪತ್ರರಂಧ್ರ ಮತ್ತು ಕಾವಲು ಜೀವಕೋಶಗಳನ್ನು ಅರ್ಥೈಸಿ ಅವುಗಳ ಕಾರ್ಯಗಳು ಬರೆಯಿರಿ. ಪತ್ರರಂಧ್ರ ಎಲೆಗಳಲ್ಲಿ ಎಲೆಗಳಲ್ಲಿ ಕಂಡುಬರುವ ಚಿಕ್ಕ ಚಿಕ್ಕ ರಂಧ್ರಗಳನ್ನು ಅದಕ್ಕೆ ಪತ್ರರಂಧ್ರಗಳು ಅಂತ ಹೇಳಿ ಕರಿತೀವಿ. ಕಾರ್ಯ, ಪತ್ರರಂಧ್ರಗಳ ಕಾರ್ಯ ಅನಿಲಗಳ ವಿನಿಮಯವನ್ನು ನಡೆಸುತ್ತವೆ. ಅಂದ್ರೆ ಸಸ್ಯಗಳಲ್ಲಿರ್ತಕ್ಕಂಥ ಸಸ್ಯ ಎಲೆಯಲ್ಲಿರ್ತಕ್ಕಂಥ ಪತ್ರರಂಧ್ರಗಳು ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ಆಕ್ಸಿಜನನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತವೆ. ಅಂದ್ರೆ ಅನಿಲಗಳ ವಿನಿಮಯವನ್ನು ನಡೆಸುತ್ತವೆ. ಕಾವಲು ಜೀವಕೋಶಗಳು ಪತ್ರರಂಧ್ರವನ್ನು ಆವರಿಸಿರುವ ಕೋಶಗಳನ್ನು ಕಾವಲು ಜೀವಕೋಶಗಳು ಅಂತ ಹೇಳಿ ಅಂತರ ಕರಿತೀವಿ. ಇವುಗಳ ಕಾರ್ಯ ಪತ್ರರಂಧ್ರಗಳನ್ನು ಮುಚ್ಚುವುದು ಮತ್ತು ತೆರೆಯುವ ಕೆಲಸವನ್ನು ನಿರ್ವಹಿಸುತ್ತವೆ. ಕಾವಲು ಜೀವಕೋಶಗಳ ಕಾರ್ಯ ಅಂತರ ಪತ್ರರಂಧ್ರಗಳನ್ನು ಮುಚ್ಚಲು ಮತ್ತು ತೆರೆಯಲು ಸಹಾಯ ಮಾಡುತ್ತವೆ. ನೆಕ್ಸ್ಟ್, ಅಮೀಬಾದಲ್ಲಿ ನಡೆಯುವ ಪೋಷಣಾ ವಿಧಾನವನ್ನು ವಿವರಿಸಿ. ತಾತ್ಕಾಲಿಕ ಬೆರಳಿನಂತಹ ರಚನೆಗಳನ್ನು ಆಹಾರ ಕಣವನ್ನು ಸುತ್ತುವರೆದು ಒಳತೆಗೆದುಕೊಳ್ಳುತ್ತದೆ. ಈ ರಚನೆಗಳು ಆಹಾರ ರಸದಾನಿಯನ್ನು ಉಂಟು ಮಾಡುತ್ತವೆ. ಇಲ್ಲಿ ಆಹಾರ ಕಣಗಳು ಜೀರ್ಣ ಜೀರ್ಣವಾಗುತ್ತವೆ. ನಂತರ ಅವು ಕೋಶ ದ್ರವ್ಯಕ್ಕೆ ವಿಸರಣೆಗೊಳ್ಳುತ್ತವೆ. ಜೀರ್ಣವಾಗದೇ ಇರತಕ್ಕಂಥ ಉಳಿದ ಆಹಾರ ಪದಾರ್ಥಗಳು ಜೀವಕೋಶದ ಮೇಲ್ಮೈಗೆ ಚಲಿಸಿ ಹೊರಹಾಕಲ್ಪಡುತ್ತದೆ. ನೆಕ್ಸ್ಟ್ ಏನದ ಅಂತಾರೆ, ಮಾನವನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ. ಅದರಲ್ಲಿ ಮೊದಲನೇದೇನದ ಅಂತಾರೆ, ಬಾಯಿ. ಆಹಾರವನ್ನು ನುರಿಸಿ ಚಿಕ್ಕ ಚಿಕ್ಕ ಕಣಗಳಾಗಿಸುವುದು. ಬಾಯಲ್ಲಿರುವ ಕಿಣ್ವ ಅಮೈಲೇಸ್ ಸಹಾಯದಿಂದ ಪಿಷ್ಟವನ್ನು ವಿಭಜಿಸಿ ಸಕ್ಕರೆಯನ್ನಾಗಿ ಬಿಡುಗಡೆ ಮಾಡುವುದು. ನೆಕ್ಸ್ಟ್ ಜಠರ. ಬಿಡುಗಡೆ ಆಗುವ ವಸ್ತುಗಳನ್ನು ಪೆಪ್ಸಿನ್, ಲೋಳೆ, ಹೈಡ್ರೋಕ್ಲೋರಿಕ್ ಆಮ್ಲ. ಪೆಪ್ಸಿನ್ನ ಕಿಣ್ವ ಅದರ ಕಾರ್ಯ ಪ್ರೋಟೀನನ್ನು ಜೀರ್ಣಿಸುವುದು. ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯ ಪೆಪ್ಸಿನ್ ಕ್ರಿಯೆಯನ್ನು ಉತ್ತೇಜಿಸಲು ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡುತ್ತದೆ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ನಾಶಪಡಿಸುತ್ತದೆ. ನೆಕ್ಸ್ಟ್ ಲೋಳೆ ಹೈಡ್ರೋಕ್ಲೋರಿಕ್ ಆಮ್ಲದ ವರ್ತನೆಯಿಂದ ಜಠರದ ಒಳಗೋಡೆಯನ್ನು ರಕ್ಷಿಸುತ್ತದೆ. ನೆಕ್ಸ್ಟ್ ಸಣ್ಣ ಕರಳು, ಇದು ಕಾರ್ಬೋಹೈಡ್ರೇಟು, ಕೊಬ್ಬು ಹಾಗೂ ಪ್ರೋಟೀನ್ ಸಂಪೂರ್ಣವಾಗಿ ಪಚನವಾಗುವ ಸ್ಥಳವಾಗಿದೆ. ನೆಕ್ಸ್ಟ್ ಏನದ ಅಂತಂದ್ರೆ ಈ ಒಂದು ಯಕೃತ್ತು ಮತ್ತು ಪಿತ್ತರಸ ಏನದ ಅಂತಾರೆ ಕೊಬ್ಬಿನ ಎಮಲ್ಸೀಕರಣ ಹಾಗೂ ಆಹಾರವನ್ನು ಕ್ಷಾರೀಯಗೊಳಿಸುವುದು. ಮೆದುಜೀರಕ ರಸ ಲೈಪೇಸ್ ಇದು ಕೊಬ್ಬಿನ ವಿಭಜನೆ. ಮೆದುಜೀರಕ ರಸ ಟ್ರಿಪ್ಸಿನ್ ಇದು ಪ್ರೋಟೀನ್ ಜೀರ್ಣಕ್ರಿಯೆ. ಕರುಳಿನ ರಸ ಪ್ರೋಟೀನನ್ನು ಅಮೈನೋ ಆಮ್ಲ, ಕಾರ್ಬೋಹೈಡ್ರೇಟನ್ನು ಗ್ಲುಕೋಸ್ ಹಾಗೂ ಕೊಬ್ಬನ್ನು ಕೊಬ್ಬಿನ ಆಮ್ಲ ಹಾಗೂ ಗ್ಲಿಸರಾಲ್ ಆಗಿ ಪರಿವರ್ತಿಸುವುದು. ನೆಕ್ಸ್ಟ್ ಏನದ ಅಂತಾರೆ, ಜಲಚರಗಳ ಉಸಿರಾಟವು ಭೂಚರಗಳಿಗಿಂತ ಹೆಚ್ಚಾಗು ಹೆಚ್ಚಾಗುವುದಲು ಕಾರಣವೇನು? ಅಂದ್ರೆ ಜಲಚರ ಜೀವಿಗಳ ಉಸಿರಾಟ ದರವು ಅದು ಏನದ ಅಂತಾರೆ ಹೆಚ್ಚಾಗಿರಲು ಕಾರಣವೇನು? ಗಾಳಿಯಲ್ಲಿರುವ ಆಕ್ಸಿಜನ್ಗೆ ಹೋಲಿಸಿದಾಗ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ತುಂಬ ಕಡಿಮೆ. ಆದ್ದರಿಂದ ಜಲಚರ ಜೀವಿಗಳ ಉಸಿರಾಟ ದರವು ಭೂಚರ ಜೀವಿಗಳಿಗಿಂತ ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ ಏನದ ಅಂತಾರೆ, ವಿಲಯಗಳು ಎಂದರೇನು? ಅವುಗಳ ಕಾರ್ಯ ತಿಳಿಸಿ. ಸಣ್ಣ ಕರುಳಿನಲ್ಲಿ ಕಂಡುಬರುವ ಬೆರಳಿನಂತಹ ರಚನೆಗಳನ್ನು ವಿಲಯಗಳು ಅಂತ ಹೇಳಿ ಕರಿತೀವಿ. ಆಹಾರವನ್ನು ಹೀರುವ ಮೇಲ್ಮೈ ಪ್ರದೇಶವನ್ನು ಹೆಚ್ಚಿಸುತ್ತವೆ. ಅದು ವಿಲಯಗಳ ಕಾರ್ಯವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಗಾಳಿ ಗೂಡುಗಳು ಎಂದರೇನು?
ಅವುಗಳ ಕಾರ್ಯ ತಿಳಿಸಿ. ಶ್ವಾಸನಾಳವು ಶ್ವಾಸಕೋಶಗಳೊಡನೆ ಅತಿ ಸಣ್ಣ ನಳಿಕೆಗಳಾಗಿ ವಿಭಜನೆ ಹೊಂದಿ ಬಲೂನ್ನಂತಹ ರಚನೆಗಳನ್ನು ಉಂಟು ಮಾಡುತ್ತದೆ. ಇವುಗಳನ್ನು ಗಾಳಿಗೂಡುಗಳು ಎನ್ನುವರು. ಗಾಳಿಗೂಡುಗಳ ಕಾರ್ಯ ಇಲ್ಲಿ ಅನಿಲಗಳ ವಿನಿಮಯ ನಡೆಯುತ್ತದೆ. ಇಮ್ಮಡಿ ಪರಿಚಲನೆ ಎಂದರೇನು? ಇದರ ಪ್ರಾಮುಖ್ಯತೆಯನ್ನು ತಿಳಿಸಿ. ಮಾನವರಲ್ಲಿ ರಕ್ತವು ಒಂದು ಪೂರ್ಣ ಪರಿಚಲನೆಗೆ ಎರಡು ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಇದನ್ನು ಇಮ್ಮಡಿ ಪರಿಚಲನೆ ಎನ್ನುವರು. ಇದರ ಪ್ರಾಮುಖ್ಯತೆ ಆಮ್ಲಜನಕ ಸಹಿತ ಮತ್ತು ಆಮ್ಲಜನಕ ರಹಿತ ರಕ್ತವನ್ನು ಮಿಶ್ರಣವಾಗುವುದಿಲ್ಲ. ದೇಹಕ್ಕೆ ಆಮ್ಲಜನಕ ಪೂರೈಕೆಯನ್ನು ಹೆಚ್ಚು ಹೆಚ್ಚಿಸುತ್ತದೆ, ಹೆಚ್ಚು ಶಕ್ತಿಯನ್ನು ಒದಗಿಸುತ್ತದೆ. ನೆಕ್ಸ್ಟ್ ಏನದ ಅಂತಾರೆ, ಅಪಧಮನಿಗಳು ಅಭಿಧಮನಿಗಳ ವ್ಯತ್ಯಾಸ ಬರೆಯಿರಿ. ಅದರಲ್ಲಿ ಮೊದಲನೇದು ಅಪಧಮನಿಗಳು. ಇವು ರಕ್ತವನ್ನು ಹೃದಯದಿಂದ ವಿವಿಧ ಭಾಗಗಳಿಗೆ ಸಾಗಿಸುತ್ತವೆ. ಇವು ದಪ್ಪನಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿವೆ. ಇವು ಕವಾಟಗಳನ್ನು ಹೊಂದಿಲ್ಲ. ನೆಕ್ಸ್ಟ್ ಅಭಿಧಮನಿಗಳು, ಇವು ಹೃದಯಕ್ಕೆ ರಕ್ತವನ್ನು ಮರಳಿ ತರುತ್ತವೆ. ಇವು ಕವಾಟಗಳನ್ನು ಹೊಂದಿವೆ, ತೆಳುವಾದ ಭಿತ್ತಿಯನ್ನು ಹೊಂದಿವೆ. ಬಾಷ್ಪ ವಿಸರ್ಜನೆ ಎಂದರೇನು? ಇದರ ಪ್ರಾಮುಖ್ಯತೆಯನ್ನು ತಿಳಿಸಿ. ಗಾಳಿಗೆ ತೆರೆದ ಸಸ್ಯ ಭಾಗಗಳಿಂದ ನೀರು ಆವಿಯಾಗುವುದನ್ನು ಬಾಷ್ಪ ವಿಸರ್ಜನೆ ಎನ್ನುವರು. ಅಂದ್ರೆ ಸಸ್ಯಗಳಲ್ಲಿ ಹೆಚ್ಚಾದ ನೀರನ್ನು ಹೊರಹಾಕುವ ಕ್ರಿಯೆಗೆ ಬಾಷ್ಪ ವಿಸರ್ಜನೆ ಅಂತ ಕೂಡ ಏನದ ಅಂತಾರೆ ಕರಿತೀವಿ. ಇದರ ಪ್ರಾಮುಖ್ಯತೆ ಸಸ್ಯದ ತಾಪ ನಿಯಂತ್ರಣದಲ್ಲಿ ಇದು ಭಾಗವಹಿಸುತ್ತದೆ ಮತ್ತು ಬೇರಿನಿಂದ ನೀರು ಮತ್ತು ಲವಣಗಳು ಹೀರಿಕೆಗೆ ಸಹಾಯ ಮಾಡುತ್ತದೆ. ಬೇರಿನಿಂದ ನೀರು ಮತ್ತು ಲವಣಗಳನ್ನು ಕೂಡ ಹೀರಲು ಸಹಾಯ ಮಾಡುತ್ತದೆ. ಸಸ್ಯಗಳಲ್ಲಿ ವಿವಿಧ ತ್ಯಾಜ್ಯ ವಿಸರ್ಜನೆಯ ವಿಧಾನಗಳು ತಿಳಿಸಿ. ಸಸ್ಯಗಳು ವಿಸರ್ಜಿಸುವ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುವ ವಿಧಾನಗಳು ಅಂತಂದಾಗ ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕುವುದು, ಎಲೆಗಳನ್ನು ಉದುರೋದರ ಮೂಲಕ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವುದು, ಸ್ಕೈಲಮ್ ನಾಳಗಳಲ್ಲಿ ಅಂಟು ಮತ್ತು ರಾಳಗಳ ರೂಪದಲ್ಲಿ ಸಂಗ್ರಹಿಸುವುದು, ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿಯೂ ಕೂಡ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವುದು. ನೆಕ್ಸ್ಟ್ ಏನದ ಅಂತಾರೆ, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಯನ್ನು ವಿವರಿಸಿ. ಅದರಲ್ಲಿ ಏನದ ಅಂತಂದ್ರೆ ಆ ಒಂದು ಸಸ್ಯಗಳು ಯಾವ ರೀತಿ ಏನದ ಅಂತಾರೆ ನೀರಿನ ಸಾಗಾಣಿಕೆಯನ್ನು ಉಂಟು ಮಾಡುತ್ತವೆ ಅಂದಾಗ, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಯು ಸ್ಕೈಲಮ್ ನಾಳಗಳ ಮೂಲಕ ಏನದ ಅಂತಾರೆ ನಡೆಯುತ್ತದೆ. ಬೇರುಗಳಲ್ಲಿ ಮಣ್ಣಿನ ಸಂಪರ್ಕದಲ್ಲಿರುವ ಜೀವಕೋಶಗಳು ಸಕ್ರಿಯವಾಗಿ ಆಯನುಗಳನ್ನು ಹೀರಿಕೊಳ್ಳುತ್ತವೆ. ಇದು ಬೇರು ಮತ್ತು ಮಣ್ಣಿನ ನಡುವೆ ಆಯನುಗಳ ಸಾರತೆಯ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ಇದನ್ನು ನಿವಾರಿಸಲು ಮಣ್ಣಿನಿಂದ ಬೇರುಗಳಿಗೆ ನೀರು ಸಾಗಿಸಲ್ಪಡುತ್ತದೆ. ಅದು ಬೇರುಗಳ ಸ್ಕೈಲಮ್ನಲ್ಲಿ ನೀರು ಸ್ತಂಭವನ್ನು ಉಂಟುಮಾಡಿ ನೀರನ್ನು ಮೇಲ್ಮುಖವಾಗಿ ತಳ್ಳುತ್ತದೆ.
ನೆಕ್ಸ್ಟ್, ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟದ ವ್ಯತ್ಯಾಸವೇನು? ಅದರಲ್ಲಿ ಮೊದಲನೇದು ವಾಯುವಿಕ ಉಸಿರಾಟ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಟೇಬಲ್ ಹಾಕಬೇಕು. ಟೇಬಲ್ ಹಾಕಿ ನಂತರ ಬರೀಬೇಕು. ಆಮ್ಲಜನಕ ಉಪಸ್ಥಿತಿಯಲ್ಲಿ ನಡೆಯುತ್ತದೆ, ಅಂದ್ರೆ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ನಡೆಯುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆಯಾಗುತ್ತದೆ. ಉತ್ಪನ್ನಗಳಾದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುತ್ತದೆ. ಇದು ಮೈಟೊಕಾಂಡ್ರಿಯಾದಲ್ಲಿ ಏನದ ಅಂತಾರೆ ನಡೆಯುತ್ತದೆ. ಅವಾಯುವಿಕ ಉಸಿರಾಟ ಇದು ಆಮ್ಲಜನಕ ಅನುಪಸ್ಥಿತಿಯಲ್ಲಿ ನಡೆಯುತ್ತದೆ, ಅಂದ್ರೆ ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ನಡೀತದೆ. ಕಡಿಮೆ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆ ಆಗುತ್ತದೆ. ಇದರ ಉತ್ಪನ್ನಗಳಾದ ಎಥನಾಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಇದು ಇಷ್ಟು ಕೋಶಗಳಲ್ಲಿ ಏನದ ಅಂತಾರೆ ನಡೆಯುತ್ತದೆ. ನೆಕ್ಸ್ಟ್ ಏನದ ಅಂತಾರೆ, ಮೂತ್ರದ ಉತ್ಪಾದನೆಯನ್ನು ವಿವರಿಸಿ. ಮೂತ್ರಪಿಂಡಗಳು ನೆಫ್ರಾನ್ಗಳೆಂಬ ಅಸಂಖ್ಯಾತ ಸೋಸುವ ಘಟಕಗಳನ್ನು ಹೊಂದಿವೆ. ನೆಫ್ರಾನ್ಗಳ ಸೋಸುವ ಘಟಕಗಳಾದ ಲೋಮನಾಳಗಳಲ್ಲಿ ರಕ್ತವನ್ನು ಸೋಸಿ ಮೂತ್ರವನ್ನು ಉಂಟು ಮಾಡುತ್ತವೆ. ಪ್ರಾರಂಭಿಕ ಹಂತದ ಸೋಸುವಿಕೆಯಲ್ಲಿ ಸೋಸಲ್ಪಟ್ಟ ಮೂತ್ರದಲ್ಲಿರುವ ಗ್ಲುಕೋಸ್, ಅಮೈನೋ ಆಮ್ಲ, ಲವಣಗಳು ಮತ್ತು ಹೆಚ್ಚಿನ ಪ್ರಮಾಣದ ನೀರು ಮೂತ್ರನಾಳದಲ್ಲಿ ಪುನಃ ಹೀರಲ್ಪಡುತ್ತದೆ. ಮರುಹೀರಿಕೆಯಾಗುವ ನೀರಿನ ಪ್ರಮಾಣವು ದೇಹದಲ್ಲಿನ ನೀರು ಮತ್ತು ವಿಸರ್ಜಿಸಬೇಕಾದ ತ್ಯಾಜ್ಯ ಆಧಾರದಲ್ಲಿ ನಿರ್ಧರಿತವಾಗುತ್ತದೆ. ನೆಕ್ಸ್ಟ್ ಪಾಠ ನಿಯಂತ್ರಣ ಮತ್ತು ಸಹಭಾಗಿತ್ವ. ಇದರಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು, ಮೊದಲನೇದು ಪರಾವರ್ತಿತ ಕ್ರಿಯೆ ಎಂದರೇನು ಮತ್ತು ಇದರ ಕೇಂದ್ರ ಯಾವುದು? ಒಂದು ಕ್ರಿಯೆಗೆ ತಕ್ಷಣದಲ್ಲಿ ಪ್ರತಿಕ್ರಿಯೆ ಉಂಟು ಮಾಡುವ ಕ್ರಿಯೆಯನ್ನು ಪರಾವರ್ತಿತ ಕ್ರಿಯೆ ಎನ್ನುವರು. ಇದರ ಕೇಂದ್ರ ಏನದ ಅಂತಾರೆ ಮೆದುಳು ಬಳ್ಳಿಯಾಗಿದೆ. ಮಾನವನ ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳನ್ನು ತಿಳಿಸಿ. ಅದರಲ್ಲಿ ಮೊದಲನೇದು ಮುಮ್ಮೆದುಳು. ಮೆದುಳಿನ ಪ್ರಮುಖ ಆಲೋಚನೆ ಭಾಗವಾಗಿದೆ. ಇದು ಐಚ್ಛಿಕ ಕ್ರಿಯೆಗಳ ಕೇಂದ್ರವನ್ನು ಹೊಂದಿರತಕ್ಕಂಥ ಅದು ಮುಮ್ಮೆದುಳು. ಮಧ್ಯಮೆದುಳು ಮತ್ತು ಹಿಮ್ಮೆದುಳು ಅನೈಚ್ಛಿಕ ಕ್ರಿಯೆ ನಿಯಂತ್ರಣ ಮತ್ತು ಮುಮ್ಮೆದುಳಿನಿಂದ ಹಿಮ್ಮೆದುಳು, ಹಿಮ್ಮೆದುಳಿನಿಂದ ಮುಮ್ಮೆದುಳಿಗೆ ಏನದ ಅಂತಾರೆ ಸಂದೇಶಗಳನ್ನು ಸಾಗಾಣಿಕೆ ಮಾಡುತ್ತವೆ. ನೆಕ್ಸ್ಟ್ ಮೆಡುಲ ಅನೈಚ್ಛಿಕ ಕ್ರಿಯೆಗಳಾದ ರಕ್ತದ ಒತ್ತಡ, ಬಾಯಲ್ಲಿ ನೀರೂರುವಿಕೆ, ವಾಂತಿಯಾಗುವಿಕೆಗಳನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಅನುಮಸ್ತಿಷ್ಕ ಐಚ್ಛಿಕ ಕ್ರಿಯೆಗಳ ನಿಖರತೆ, ದೇಹದ ಭಂಗಿ ಹಾಗೂ ದೇಹದ ಸಮತೋಲನವನ್ನು ನಿಯಂತ್ರಿಸುತ್ತದೆ.
ನೆಕ್ಸ್ಟ್ ಏನದ ಅಂತಾರೆ, ಅನುವರ್ತನ ಚಲನೆಗಳು ಎಂದರೇನು? ಅದರ ವಿಧಗಳನ್ನು ತಿಳಿಸಿ, ಉದಾಹರಣೆ ಕೊಡಿ. ಪರಿಸರದ ಪ್ರಚೋದಕಗಳು ಸಸ್ಯಗಳ ಭಾಗಗಳ ಬೆಳೆಯುವ ದಿಕ್ಕನ್ನು ಬದಲಾಯಿಸುತ್ತವೆ. ಈ ಚಲನೆಗಳನ್ನು ಅನುವರ್ತನ ಚಲನೆಗಳು ಎನ್ನುವರು. ಅದರಲ್ಲಿ ಮೊದಲನೆಯದು ದ್ಯುತಿ ಅನುವರ್ತನೆ. ಬೆಳಕು ಸಸ್ಯಗಳ ಭಾಗಗಳ ಬೆಳೆಯುವ ದಿಕ್ಕಿನ ಬದಲಿಸಿದರೆ ದಿಕ್ಕನ್ನು ಬದಲಿಸಿದರೆ ಅದನ್ನು ದ್ಯುತಿ ಅನುವರ್ತನೆ ಎನ್ನುವರು. ಅಂದ್ರೆ ಸಸ್ಯದ ಬೆಳೆಯುವ ಭಾಗಗಳು ಅದು ಬೆಳಕಿನ ಕಡೆಗೆ ಬೆಳೆಯುತ್ತವೆ, ಅದಕ್ಕೆ ದ್ಯುತಿ ಅನುವರ್ತನೆ ಅಂತ ಹೇಳಿ ಕರಿತೀವಿ. ಉದಾಹರಣೆ, ಎಳೆಯ ಕಾಂಡಗಳು ಬೆಳಕಿನ ಕಡೆಗೆ ಬಾಗುತ್ತವೆ, ಅದಕ್ಕೇನದ ಅಂತಾರೆ ಧನ ದ್ಯುತಿ ಅನುವರ್ತನೆ. ಹಾಗೂ ಬೇರುಗಳು ಬೆಳಕಿನಿಂದ ದೂರಕ್ಕೆ ಅಂದರೆ ವಿರುದ್ಧವಾಗಿ ಚಲಿಸುತ್ತವೆ ಅಥವಾ ಬಾಗುತ್ತವೆ, ಇದಕ್ಕೇನದ ಅಂತಾರೆ ಋಣ ದ್ಯುತಿ ಅನುವರ್ತನೆ. ನೆಕ್ಸ್ಟ್ ಜಲಾನುವರ್ತನೆ. ನೀರು ಸಸ್ಯದ ಬೆಳೆಯುವ ಭಾಗಗಳ ದಿಕ್ಕನ್ನು ಬದಲಿಸಿದರೆ ಅದನ್ನು ಜಲಾನುವರ್ತನೆ ಎನ್ನುವರು. ನೀರಿನ ಕಡೆಗೆ ಬೇರುಗಳ ಚಲನೆ ಧನ ಜಲಾನುವರ್ತನೆ. ರಾಸಾಯನಿಕ ಅನುವರ್ತನೆ. ರಾಸಾಯನಿಕಗಳು ಸಸ್ಯ ಭಾಗಗಳ ಬೆಳವಣಿಗೆ ದಿಕ್ಕನ್ನು ನಿರ್ಧರಿಸಿದರೆ ಅದನ್ನು ರಾಸಾಯನಿಕ ಅನುವರ್ತನೆ ಎನ್ನುವರು. ಉದಾಹರಣೆಗೆ ಏನದ ಅಂತಂದ್ರೆ ಅಂಡಾಣುಗಳ ಕಡೆಗೆ ಪರಾಗರೇಣುಗಳ ನಳಿಕೆಯ ಬೆಳವಣಿಗೆ, ಅಂಡಾಣುವಿನ ಕಡೆಗೆ ವೀರ್ಯಾಣುಗಳ ಚಲನೆ. ನೆಕ್ಸ್ಟ್ ಏನದ ಅಂತಂದ್ರೆ ಗುರುತ್ವಾನುವರ್ತನೆ. ಈ ಗುರುತ್ವಾನುವರ್ತನೆಯಲ್ಲಿ ಗುರುತ್ವದ ಸೆಳೆತವು ಸಸ್ಯದ ಭಾಗಗಳ ಬೆಳೆಯುವ ದಿಕ್ಕನ್ನು ಬದಲಿಸಿದರೆ ಅದನ್ನು ಗುರುತ್ವಾನುವರ್ತನೆ ಎನ್ನುವರು. ಉದಾಹರಣೆಗೆ ಚಿಗುರು ಮೇಲ್ಮುಖವಾಗಿ ಬೆಳವಣಿಗೆ ಋಣ ಗುರು ಗುರುತ್ವಾನುವರ್ತನೆ ಹಾಗೂ ಬೇರುಗಳ ಕೆಳಮುಖ ಬೆಳವಣಿಗೆ ಅದು ಧನ ಗುರುತ್ವಾನುವರ್ತನೆ. ದೇಹದಲ್ಲಿ ವಿದ್ಯುದಾವೇಶಗಳ ಚಲನೆಯ ಮಿತಿಗಳನ್ನು ತಿಳಿಸಿ. ಅದಕ್ಕೇನದ ಅಂತಂದ್ರೆ ವಿದ್ಯುದಾವೇಗಗಳ ಚಲನೆಯ ಮಿತಿಗಳು. ವಿದ್ಯುದಾವೇಗಗಳು ಪ್ರಾಣಿಗಳ ದೇಹದಲ್ಲಿ ಪ್ರಾಣಿಗಳ ದೇಹದಲ್ಲಿ ನರ ಅಂಗಾಂಶಗಳ ಸಂಪರ್ಕವನ್ನು ಹೊಂದಿದ್ದ ಜೀವಕೋಶಗಳನ್ನು ಮಾತ್ರ ತಲುಪುತ್ತವೆ. ಒಂದು ಜೀವಕೋಶವು ಪ್ರತಿ ಹೊಸ ಆವೇಗಗಳು ಸೃಷ್ಟಿಸಲು ತನ್ನ ಕಾರ್ಯವಿಧಾನವನ್ನು ಪ್ರತಿ ಸಾರಿ ಮರು ಹೊಂದಾಣಿಕೆ ಮಾಡಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ, ಅವುಗಳ ಕಾರ್ಯಗಳನ್ನು ಬರೆಯಿರಿ. ಮೊದಲನೇದು ಆಕ್ಸಿನ್, ಇವು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಜಿಬ್ಬರ್ಲಿನ್, ಇವು ಕಾಂಡಗಳ ಬೆಳವಣಿಗೆಯಲ್ಲಿ ಸಹಕರಿಸುತ್ತವೆ. ಸೈಟೋಕೈನಿನ್ ಹಣ್ಣು ಮತ್ತು ಬೀಜಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ, ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತವೆ. ಅಬ್ಸಿಸಿಕ್ ಆಮ್ಲ, ಇದು ಏನದ ಅಂತಾರೆ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತವೆ, ಎಲೆಗಳು ಬಾಡುವಂತೆ ಮಾಡುತ್ತವೆ. ಆದ್ದರಿಂದ ಇಲ್ಲಿ ಏನದ ಅಂತಂದ್ರೆ ಈ ಆಪ್ಸ್ ಆಕ್ಸಿನು, ಜಿಬ್ಬರ್ಲಿನು, ಸೈಟೋಕೈನಿನ್ ಸಸ್ಯದ ಬೆಳವಣ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನುಗಳು. ಅಬ್ಸಿಸಿಕ್ ಆಮ್ಲ ಮತ್ತು ಇಥಿಲೀನ್ ಏನದ ಅಂತಾರೆ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ಗಳನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಾಣಿಗಳಲ್ಲಿ ಕಂಡುಬರುವ ಗ್ರಂಥಿಗಳು, ಅವುಗಳ ಸ್ರವಿಸುವ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳನ್ನು ತಿಳಿಸಿ. ಮೊದಲನೇದು ಪಿಟ್ಯುಟರಿ ಗ್ರಂಥಿ. ಇದು ಬೆಳವಣಿಗೆ ಹಾರ್ಮೋನನ್ನು ಸ್ರವಿಸುತ್ತದೆ. ಕಾರ್ಯ: ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನಿಯಂತ್ರಿಸುತ್ತದೆ. ಬಾಲ್ಯದಲ್ಲಿ ಈ ಹಾರ್ಮೋನ್ ಕೊರತೆಯಾದರೆ ಕುಬ್ಜತೆ ಉಂಟಾಗುತ್ತದೆ ಹಾಗೂ ಈ ಹಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಸ್ರವಿ ಸ್ರವಿಕೆಯಾದರೆ ದೈತ್ಯತೆ ಉಂಟಾಗುತ್ತದೆ. ಕುಬ್ಜತೆ ಅಂದರೆ ವ್ಯಕ್ತಿಗಳು ಕುಳ್ಳರಾಗಿರ್ತಕ್ಕಂಥದ್ದು, ದೈತ್ಯತೆ ಅಂತಾರೆ ಎತ್ತರದಲ್ಲಿ ಗಾತ್ರದಲ್ಲಿ ಅನ್ನೋದಂತರ ದಪ್ಪವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅಡ್ರಿನಲ್ ಗ್ರಂಥಿ ಸ್ರವಿಸುವ ಹಾರ್ಮೋನು ಅಡ್ರಿನಲಿನ್ ಹಾರ್ಮೋನು. ಇದಕ್ಕೆ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕೂಡ ಏನದ ಅಂತಾರೆ ಕರೆಯಲಾಗ್ತದೆ. ತುರ್ತು ಪರಿಸ್ಥಿತಿಯನ್ನು ನಿಯಂತ್ರಿಸುತ್ತದೆ. ಉದಾಹರಣೆಗೆ ಹಾವನ್ನು ಕಂಡ ಕಂಡಾಗ ಅದು ಭಯಗೊಳ್ಳುವುದು. ಥೈರಾಯ್ಡ್ ಗ್ರಂಥಿ ಇದು ಥೈರಾಕ್ಸಿನ್ ಹಾರ್ಮೋನನ್ನು ಸ್ರವಿಸುತ್ತದೆ. ಚಯಾಪಚಯ ಕ್ರಿಯೆ ನಿಯಂತ್ರಿಸಿ ಬೆಳವಣಿಗೆಯ ಸಮತೋಲನವನ್ನು ಒದಗಿಸುತ್ತದೆ. ನೆಕ್ಸ್ಟ್ ವೃಷಣಗಳು, ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಸ್ರವಿಸುತ್ತದೆ. ಹುಡುಗರ ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಲಕ್ಷಣಗಳನ್ನು ಉಂಟು ಮಾಡುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಅಂಡಾಶಯಗಳು. ಈ ಒಂದು ಅಂಡಾಶಯಗಳು ಏನದ ಅಂತಾರೆ ಈಸ್ಟ್ರೋಜನ್ ಹಾರ್ಮೋನನ್ನು ಸ್ರವಿಸುತ್ತವೆ. ಹುಡುಗಿಯರಲ್ಲಿ ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಲಕ್ಷಣಗಳನ್ನು ಉಂಟು ಮಾಡುತ್ತದೆ. ಮೆದುಜೀರಕ ಗ್ರಂಥಿ ಅದು ಇನ್ಸುಲಿನ್ ಹಾರ್ಮೋನನ್ನು ಸ್ರವಿಸುತ್ತದೆ. ಇದು ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಪರಾವರ್ತಿತ ಚಾಪಗಳು ಏಕೆ ರೂಪುಗೊಂಡಿವೆ? ಮೆದುಳಿನ ಆಲೋಚನಾ ಪ್ರಕ್ರಿಯೆಗಳು ಸಾಕಷ್ಟು ವೇಗವಾಗಿ ಇಲ್ಲದಿರುವುದರಿಂದ ಪರಾವರ್ತಿತ ಚಾಪಗಳು ರೂಪುಗೊಂಡಿವೆ. ತುರ್ತು ಪರಿಸ್ಥಿತಿಯನ್ನು ದೇಹವು ಹೇಗೆ ಎದುರಿಸುತ್ತದೆ? ಈ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಸಂದರ್ಭದಲ್ಲಿ ಅಡ್ರಿನಲಿನ್ ಹಾರ್ಮೋನ್ ನೇರವಾಗಿ ರಕ್ತಕ್ಕೆ ಏನದ ಅಂತಾರೆ ಸ್ರವಿಕೆ ಆಗುತ್ತದೆ. ಅದು ಎಲ್ಲ ಭಾಗಗಳಿಗೆ ವಿಸರಣೆಗೊಳ್ಳುತ್ತದೆ. ಹೃದಯದ ಬಡಿತ ಹೆಚ್ಚಾಗಿ ಸ್ನಾಯುಗಳಿಗೆ ಹೆಚ್ಚಿನ ಶಕ್ತಿ ದೊರೆಯುತ್ತದೆ. ಜೀರ್ಣಾಂಗ ವ್ಯೂಹ ಹಾಗೂ ಚರ್ಮದ ಸ್ನಾಯುಗಳ ಸಂಕೋಚನೆಯಿಂದ ಇವುಗಳಿಗೆ ರಕ್ತ ಪೂರೈಕೆ ಕಡಿಮೆಯಾಗುತ್ತದೆ. ಅಸ್ಥಿಪಂಜರಕ್ಕೆ ರಕ್ತದ ಹರಿವು ಹೆಚ್ಚಿಸುತ್ತದೆ. ಉಸಿರಾಟದ ವೇಗವು ಹೆಚ್ಚಾಗುತ್ತದೆ. ದೇಹವು ತುರ್ತು ಪರಿಸ್ಥಿತಿಯನ್ನು ಎದುರಿಸುತ್ತದೆ. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಏನದ ಅಂತಾರೆ ನೋಡ್ಕೊಳ್ಬೇಕು. ಸರಿಯಾಗಿ ಏನದ ಅಂತಾರೆ ನೋಡಿಕೊಂಡಾಗ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.